ಕೋಲಾರ ಶಕ್ತಿ ಕೇಂದ್ರವಾದ ಜಿಲ್ಲಾಡಳಿತ ಭವನದಲ್ಲಿ ನಡೆಯುತ್ತಿರುವಂತಹ ಲಕ್ಷ ಲಕ್ಷ ಭ್ರಷ್ಟಾಚಾರಕ್ಕೆ ಕಡಿವಾಣವಿಲ್ಲವೇ? ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶರವರು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಮೇಲೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಲಕ್ಷ ಲಕ್ಷ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಿನ್ನೆ ನಡೆದಂತಹ ಏನು ಮಾಲೂರು ಮೂಲದ ವ್ಯಕ್ತಿ ಭೂ ಪರಿವರ್ತನೆ ಮಾಡಲು 5 ಎಕರೆಗೆ 8.5 ಲಕ್ಷ ಲಂಚ ಪಡೆದಿರುವ ಗೋಪಾಲಕೃಷ್ಣ ಅವರವರನ್ನು ಇವತ್ತು ಲೋಕಾಯುಕ್ತಗ ಬಲೆಗೆ ಬಿದ್ದಿರುವುದು ಒಂದು ಜಿಲ್ಲಾ ಕೇಂದ್ರದಲ್ಲಿ ನಡೆಯುತ್ತಿರುವಂಥ ಭ್ರಷ್ಟಾಚಾರಕ್ಕೆ ಉದಾಹರಣೆಯಾಗಿದೆ. ಈ ಒಂದು ಶಕ್ತಿ ಕೇಂದ್ರದಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಈ ರೀತಿ ಭ್ರಷ್ಟಾಚಾರ ನಡೀತಾ ಇದ್ದರೆ, ಇನ್ನು ಬೇರೆ ತಾಲೂಕುಗಳಲ್ಲಿ ಮಾಲೂರು ಇರ್ಬೋದು, ಮುಳಬಾಗಿಲು ಇರ್ಬೋದು, ಶ್ರೀನಿವಾಸ, ಬೇರೆ ತಾಲೂಕುಗಳಲ್ಲಿ ಎಷ್ಟರ ಮಟ್ಟಿಗೆ ತಾಲೂಕು ವ್ಯವಸ್ಥೆ ಕುಸಿದಿದೆ ಮತ್ತು ಭ್ರಷ್ಟಾಚಾರ ನಡೀತಿದೆ ಅನ್ನೋದಕ್ಕೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಈ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದಿರುವಂಥ 8.5 ಲಕ್ಷದ ಭೂ ಪರಿವರ್ತನೆಯ ಒಂದು ಅಧಿಕಾರಿ ಒಂದು 8.5 ಲಕ್ಷ ಪಡೆದಿದ್ದಾನಲ್ಲ, ಈ ಹಿಂದೆ ವ್ಯಕ್ತಿಯ ಹಿಂದೆ ಇರುವಂತಹ ಶಕ್ತಿ ಯಾರಿದೆ? ಹಿರಿಯ ಅಧಿಕಾರಿಗಳಿಗೂ ಇದರ ಪಾಲಿದೆಯೇ? ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ನಿನ್ನೆದಲ್ಲ ಈ ಭ್ರಷ್ಟಾಚಾರ ಆಗ್ತಾ ಇರೋದು. ಪ್ರತಿನಿತ್ಯ ಒಂದಲ್ಲ ಒಂದು ಭೂ ಪರಿವರ್ತನೆಗೆ 5 ಎಕರೆಗೆ 8.5 ಲಕ್ಷ ಅಂತ ಹೇಳಿದ್ರೆ, ಇನ್ನು ಪಿ ನಂಬರ್ ದುರಸ್ತಿ ಮಾಡಲು ಭೂಗಳ್ಳರು ಯಾವ ರೀತಿ ಕೊಡ್ತಾ ಇದ್ದಾರೆ? ಸರ್ಕಾರಿ ಆಸ್ತಿಗಳನ್ನು, ಕೆರೆ ಕುಂಟೆಗಳನ್ನು ಒತ್ತುವರಿ ಮಾಡಿಕೊಂಡು ಈ ಲಕ್ಷ ಲಕ್ಷ ಲಂಚ ಪಡೆದು ಈ ರೀತಿ ಪಿ ನಂಬರು ದುರಸ್ತಿ ಮಾಡಿ ಅದನ್ನು ಭೂಗಳ್ಳರ ಜೊತೆ ಶಾಮೀಲಾಗ್ತಾ ಇದ್ದರೆ ಇನ್ನು ಬಡವರಿಗೆ ನ್ಯಾಯ ಸಿಗ್ತಾ ಇದೆಯಾ? ಶಕ್ತಿ ಕೇಂದ್ರದಲ್ಲೇ ಇರುವಂಥ ಅಧಿಕಾರಿಗಳೇ ಮಾನ್ಯ ಜಿಲ್ಲಾಧಿಕಾರಿಗಳ ಹಿಡಿತ ಇಲ್ಲ ಅಂತ ಹೇಳಿದ್ರೆ ಇನ್ನು ಬೇರೆ ತಾಲೂಕಿನ ಅಧಿಕಾರಿಗಳು ಇವರು ಇರ್ತಾರಾ? ಯಾವ ರೀತಿ ತಾಗ್ತಾ ಇದೆ ಕೋಲಾರ ಜಿಲ್ಲೆಯ ಪರಿಸ್ಥಿತಿ? ಕಂದಾಯ ಮಂತ್ರಿಗಳು, ಅದೇ ಅವರು ಸ್ಥಳೀಯರೇ, ಸ್ಥಳೀಯ ಕಂದಾಯ ಮಂತ್ರಿಗಳ ಒಂದು ತವರಲ್ಲೇ ಈ ರೀತಿ ಆದರೆ ಇನ್ನು ಜಿಲ್ಲಾಡಳಿತದ ಜಿಲ್ಲಾ ವ್ಯವಸ್ಥೆ ಉಳಿದಿದೆಯಾ? ಏನಾಗಿದೆ ಅಂತೂ ಗೊತ್ತಾಗ್ತಾ ಇಲ್ಲ. ಈ ಒಂದು ಪ್ರಕರಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಶಕ್ತಿ ಕೇಂದ್ರವಾದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ನಡೆದಿರುವಂತಹ ಈ ಒಂದು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದರೆ ಜನಸಾಮಾನ್ಯರು ತಿರುಗಿ ಬೀಳಕ್ಕೆ ಮೊದಲು ಇದನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಈ ಒಂದು ಭ್ರಷ್ಟಾಚಾರದ ಹಿಂದೆ ಯಾವ ಯಾವ ಅಧಿಕಾರಿಗಳಿದ್ದಾರೆ, ಮಾಲೂರಿಂದ ಯಾರಿದ್ದಾರೆ, ಕೋಲಾರದಲ್ಲಿ ಯಾರಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಇನ್ನು ಮುಂದೆ ಈ ರೀತಿ ಆಗದಂತೆ ಎಚ್ಚರ ವಹಿಸಬೇಕು. ಈಗಾಗಲೇ ಏನು ಈ ಒಂದು ಭ್ರಷ್ಟಾಚಾರ 8.5 ಲಕ್ಷ ರೂಪಾಯಿ ಪಡೆದಿರುವಂಥ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರಿಗೆ ಯಾವುದೇ ರೀತಿಯ ಕಾನೂನು ರಕ್ಷಣೆ ನೀಡದಂತೆ ಎಚ್ಚರ ವಹಿಸಬೇಕು. ಯಾಕಂದರೆ ಭ್ರಷ್ಟಾಚಾರ ಮಾಡ್ತಾನೆ ಇರ್ತಾರೆ, ಅವರು ಜೈಲಿಗೆ ಹೋಗ್ತಾ ಇರ್ತಾರೆ, ಈಚೆ ಬರ್ತಾನೆ ಇರ್ತಾರೆ, ಮತ್ತು ಯಾವುದೋ ಒಂದು ಈ ತಾಲೂಕಲ್ಲ ಬೇರೆ ತಾಲೂಕಿಗೆ ಅವರು ಕೆಲಸ ಕೊಡ್ತಾನೆ ಇರ್ತಾರೆ. ಆ ಕಾನೂನಿಗೆ ತಿದ್ದುಪಡಿ ಆಗಬೇಕು. ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ 1 ರೂಪಾಯಿ ಲಂಚ ಪಡೆದರೂ ಅದನ್ನು ಗಂಭೀರವಾಗಿ ಪರಿಗಣಿಸಿ ಕಾನೂನು ವ್ಯಾಪ್ತಿಯಲ್ಲಿ ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಸರ್ಕಾರಿ ಸೇವೆಯಿಂದ ಅಮಾನತು ಮಾಡಬೇಕು. ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಸರ್ಕಾರವೇ ಮುಟ್ಟುಗೋಲು ಹಾಕೊಳ್ಳುವ ಕಾನೂನು ಜಾರಿ ಮಾಡುವ ಮುಖಾಂತರ ಈ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದಿರುವಂತಹ ಈ ಒಂದು ಭ್ರಷ್ಟಾಚಾರದ ತನಿಖೆ ಸಮರ್ಪಕವಾಗಿ ನಿರ್ವಹಣೆ ಮಾಡಿ ಮುಂದೆ ಜಿಲ್ಲೆಯಲ್ಲಿ ಯಾವುದೇ ರೀತಿ ಈ ರೀತಿಯ ಭ್ರಷ್ಟಾಚಾರ ನಡೆಯದಂತೆ ಮುಂಜಾಗ್ರತವಾಗಿ ವಹಿಸಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಈ ಮೂಲಕ ಮನವಿಯ ಜೊತೆಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀನಿ.